ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ನಾನು ನಿಮಗೆ ಧೂಪಗಳನ್ನು ನಾವು ಎಲ್ಲಿ ಬೈ ಮಾಡಬೇಕು, ಎಲ್ಲಿ ತಗೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಬಜೆಟಲ್ಲಿ ಅಂತ ಹೇಳ್ಬಿಟ್ಟು ನಾನಿವತ್ತು ತಿಳಿಸ್ತಾ ಹೋಗ್ತೀನಿ. ನಾನು ಇದನ್ನು ತಗೊಂಡಿರೋದು ಮೀಶೋದಲ್ಲಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಇದರಲ್ಲಿ ನೋಡ್ಬೋದು 12 ಇದೆ. ಈ 12 ನಾವು ಹೊರಗಡೆ ತಗೋಬೇಕು ಅಂತ ಹೇಳಿದ್ರೆ 80-90 ರುಪೀಸ್ ಆಗುತ್ತೆ. ನಾವು ಮೀಶೋದಲ್ಲಿ ಬೈ ಮಾಡೋದಾದರೆ ಪ್ಯಾಕ್ ಆಫ್ 5 ಬರುತ್ತೆ. ಪ್ಯಾಕ್ ಆಫ್ 5ಗೆ 200 ಒಳಗಡೆನೇ ಇರುತ್ತೆ ಆಫರ್ ಇದ್ದಾಗ. ಆಫರ್ ಇಲ್ಲದೆ ಇರುವಾಗ 220 ಅಂತೂ ಆಗಿರುತ್ತೆ. ಫ್ರೇಗ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಈ ರೀತಿಯಾಗಿ ಒಂದು ಬಕೆಟ್ ಟೈಪ್ ಶೇಪಲ್ಲಿ ಇರುತ್ತೆ. ಈ ಧೂಪನ ಯಾಕೆ ಯೂಸ್ ಮಾಡಬೇಕು ಅಂತ ಹೇಳಿದರೆ ನಮಗೆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಮನೆಯಲ್ಲಿ ಇರುತ್ತೆ. ಹಾಗೆ ನಮ್ಮ ಮೈಂಡು ಕೂಡ ರಿಫ್ರೆಶ್ಮೆಂಟ್ ಆಗಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು 2 ಇಯರ್ಸ್ ಆಯಿತು ಯೂಸ್ ಮಾಡ್ತಾ. ನನಗಂತೂ ತುಂಬಾ ಇಷ್ಟ ಆಗಿದೆ. ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಪ್ಯಾಕ್ ಆಫ್ 3 ಆಲ್ರೆಡಿ ಖಾಲಿಯಾಗಿದೆ. 5 ಇರುತ್ತೆ ಅಲ್ವಾ, 3 ಖಾಲಿಯಾಗಿದೆ, ಇನ್ನು 2 ಇದೆ. ಸೊ ನಾನು ಖಾಲಿ ಆಗೋದ್ರೊಳಗೆ ನಿಮ್ಗಡೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದೀನಿ. ಬೇಕಾದರೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ, ಸೊ ನಾನು ಲಿಂಕ್ ಹಾಕ್ತೀನಿ. ಹಾಗೆ ಪೂಜೆಗೆ ಬಳಸುವಂತಹ ಇನ್ನೊಂದು ಪ್ರಾಡಕ್ಟ್ ಅಂತ ಹೇಳಿದರೆ ಇದು ಜವಾದು ಪೌಡರು. ಇದಂತೂ ಫ್ರೇಗ್ರೆನ್ಸ್ ತುಂಬಾ ಅಲ್ಟಿಮೇಟ್ ಆಗಿದೆ. ಇಷ್ಟು 80 mg ಇರುತ್ತೆ. ಅಷ್ಟಕ್ಕೇ ಇಷ್ಟು 60 ಇಲ್ಲ ಅಂತ ಹೇಳಿದರೆ 55 ರುಪೀಸ್ ಏನೋ ಇರುತ್ತೆ. ನೋಡ್ಬೋದು, ಈ ರೀತಿಯಾಗಿರುತ್ತೆ ಈ ಪುಡಿ. ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲೇ ಮೇಲ್ಗಡೆ ಗಂಧ ಹಚ್ಕೊಳ್ತೀವಲ್ವ, ಆ ಜಾಗದಲ್ಲಿ ಹಚ್ಕೊಂಡ್ಬಿಟ್ರೆ ಹಂಗೆ ಎಷ್ಟು ಒಂದು ರೀತಿ ದೇವಸ್ಥಾನಕ್ಕೆ ಹೋದಾಗ ಪರಿಮಳ ಬೀರುತ್ತಲ್ಲ, ಸುಗಂಧವಾದಂತಹ ಪರಿಮಳ, ಆ ರೀತಿಯಾಗಿ ಇದು ಬೀರುತ್ತೆ. ಸೊ ಅದಾದಮೇಲೆ ಮತ್ತೆ ಏನು ಅಂತ ಹೇಳಿದ್ರೆ ಇದು ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾಗಿರುವಂತಹದ್ದು ಈ ಜವಾದು ಪೌಡರು. ಈ ಜವಾದು ಪೌಡರನ್ನು ನಾವು ಕಾಲಕ್ರಮೇಣವಾಗಿ ಯೂಸ್ ಮಾಡ್ತಾ ಹೋದರೆ ನಮಗೆ ಹಣದ ಒಂದು ಕೊರತೆ ಏನಿರುತ್ತೆ ಅದು ಸಾಮಾನ್ಯವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಈ ಪೌಡರನ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತೀನಿ. ಆಲ್ಮೋಸ್ಟ್ ಅಲ್ಲಿ ಹಳ್ಳಿಲೆಲ್ಲ ಈ ಪೌಡರ್ಗಳನ್ನು ಯೂಸ್ ಮಾಡೋದಿಲ್ಲ. ಅವರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಲ್ಲಿ ಇದನ್ನ ಯೂಸ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಕೂಡ ಅಷ್ಟೇ, ಸಾಂಬ್ರಾಣಿ ಅಂತ ಹೇಳ್ಬಿಟ್ಟು ಹಾಕ್ತಾ ಹೋಗ್ತಾರೆ. ಅದಕ್ಕಿಂತಲೂ ಇದು ತುಂಬಾನೇ ಚೆನ್ನಾಗಿರುತ್ತೆ. ಏನಿಲ್ಲ ಅಂತ ಹೇಳಿದ್ರು ಒಂದು 15 ಮಿನಿಟ್ ಆದರೂ ಕೂಡ ಇದು ಇರುತ್ತೆ. ಇದರ ಒಂದು ಹೊಗೆ, ಇದರ ಸ್ಮೆಲ್ಲು, ಅದನ್ನ ನಾವು ಕುಡಿಯೋದ್ರಿಂದನೂ ನಮಗೆ ಆರೋಗ್ಯದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇದನ್ನು ನಾವು ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಅದು ಹೇಗಂತ ಬಿಟ್ಟು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಎರಡು ಪ್ರಾಡಕ್ಟ್ಗಳು ನನಗೆ ಪೂಜೆ ಮಾಡುವಾಗ ತುಂಬಾ ಇಷ್ಟವಾದಂಥ ಪ್ರಾಡಕ್ಟ್ಗಳು. ಸೊ ಹಾಗಾಗಿ ನಿಮಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಆದಷ್ಟು ಹೆಚ್ಚಿನ ವಿಡಿಯೋಗಳನ್ನು, ನಿಮಗೆ ಯೂಸ್ಫುಲ್ ಆಗಿರೋ ವಿಡಿಯೋಗಳನ್ನು ತಲುಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ನೈಟಿ ಇದು ಓಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ. ಧನ್ಯವಾದ.